ಊರಿನ ಹೆಣ್ಮಕ್ಳಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ ಹೃತ್ಪೂರ್ವಕ ಧನ್ಯವಾದ. ಈ ಫಂಕ್ಷನ್ ಯಶಸ್ವಿಯಾಗಿ ಮಾಡಿಕೊಡೋ ಸಲುವಾಗಿ ತಾವು ಬಂದಿನ ಸಲುವಾಗಿ. ಮುಖ್ಯವಾಗಿ ನಾ ಎರಡೇ ಮಾತಾಡ್ತೀನಿ, ಹೆಚ್ಚು ಮಾತಾಡಲ್ಲ, ಯಾಕ ಸಮಯದ ಅಭಾವದ ಅದ್ರ ಸಲುವಾಗಿ. ನಾವು ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು, ಬಿಜೆಪಿಗೆ ಯಾಕೆ ಹಾಕಬಾರ್ದು ಅಂಬದ ಬಗ್ಗೆ ಒಂದು ಎರಡು ಸಂಕ್ಷಿಪ್ತವಾಗಿ ನಿಮ್ಗೆ ಎಲ್ಲರಿಗೂ ತಿಳಿಯಪ್ಲೇ ಹೇಳ್ತೀನಿ. ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಅಕ್ಕೋರೆ, ನೀವು ಮೊಟ್ಟ ಮೊದಲು ಫಸ್ಟ್ ಗ್ಯಾಸ್ ಫ್ರೀ ಕೊಟ್ರು, ಕೊಟ್ರಲ್ಲ, ಎಲ್ಲರಿಗೂ ಕೊಟ್ರಲ್ಲ, ಗ್ಯಾಸ್ ಫ್ರೀ ಕೊಟ್ರಲ್ಲ, ಯಾರು ಬಿಜೆಪಿದವರು. ಕೊಟ್ಟು ಏನ್ ಮಾಡಿದ್ರು? ಎಲ್ಲರಿಗೂ ಗ್ಯಾಸ್ ಮನಿ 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 ಕೊಟ್ಟರು. ಕೊಟ್ಟು ಹಿಂದೆ ಬಾರಸಿ ರೂಪಾಯಿ ಒಂದ್ ಸಿಲಿಂಡರ್ ಮಾಡಾಕರು. ಯಾರ ಮನಿ ಹೊಡೆದ್ರು? ಎಲ್ಲಾರು ಇಲ್ಲಿ ನಮ್ದು ಕರ್ನಾಟಕದಾಗ್ಲಿ ಎಲ್ಲಾ ಜನಗಳು ಕೂಲಿ ಕಾರ್ಮಿಕರು ಇದ್ದೀರಿ. ಮುನ್ನೂರು ರೂಪಾಯಿದಾಗ ದುಡಿತೀರಿ ಎಲ್ಲರೂ. ಮುನ್ನೂರು ರೂಪಾಯಿ ದುಡ್ದು ಸುಮಾರು ಇಲ್ಲಂದ್ರೆ ನಾಲ್ಕು ನಾಲ್ಕು ದಿವಸ ದುಡ್ದಿಂದು ಗ್ಯಾಸ ನೀವು ಹಣವನ್ನು ಗ್ಯಾಸಿಗೆ ಕೊಡ್ಬೇಕಾಯ್ತದ. ಅದು ಸಲುವಾಗಿ ಬಿಜೆಪಿಗೆ ನಾವು ಮತ ಹಾಕಬಾರ್ದು, ಮುಖ್ಯವಾಗಿ ಅದ್ರ ಸಲುವಾಗಿ ಹಾಕಬಾರ್ದು. ಮತ್ತ ಏನು ಗಂಡಸ್ ಮಕ್ಕಳು ಏನ್ ಇರ್ತಾರ, ಡೈಲಿ ಏನ್ ಪೆಟ್ರೋಲ್ ಹಾಕೊಂಡು ಗಾಡಿ ಪೆಟ್ರೋಲ್ ಹಾಕೊಂಡು ಹೋಗ್ಬೇಕು ಬರ್ಬೇಕು. ಫಸ್ಟ್ ಎಷ್ಟೈತಿತ್ತು? ನಲ್ವತ್ತು ರೂಪಾಯಿ ಪೆಟ್ರೋಲ್ ಹತ್ತಿತ್ತು ಹಾಕೋರೆ, ಇಲ್ಲ ರೀ, ಖರೇದಲ್ರಿ ಅಣ್ಣವ್ರೆ, ನಲ್ವತ್ತು ರೂಪಾಯಿ ಪೆಟ್ರೋಲ್ ಹತ್ತಿತ್ತು. ಈಗ ಎಷ್ಟು ರೂಪಾಯಿ ಹತ್ತಲತ್ತದ? ಎಂಬತ್ತು ತೊಂಬತ್ತು ರೂಪಾಯಿ ಪೆಟ್ರೋಲ್ ಹತ್ತಲತ್ತದ. ಪೆಟ್ರೋಲ್ ರೇಟ್ ಏನದ ಇವತ್ತಿನ ಡೇಟ್ನಾಗ? ಶಂಬರ್ ರೂಪಾಯಿ ಲೀಟರ್ ಅದ. ಈಗ ಬಿಜೆಪಿದವ್ರು ಒಂದು ನಾರಾ ತೆಗೆದಾರ, ಏನಂತ? ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತ. ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತ. ಏನ್ ಚಾರ್ಸೋ ಪಾರ್ ರೀ ಗೊತ್ತದೇ ನಿಮಗ? ಏನ್ ಚಾರ್ಸೋ ಪಾರ್? ಅವ್ರದ್ದು ಸೀಟ್ ಚಾರ್ಸೋ ಪಾರ್ ಇಲ್ರಿ, ಇದು ನಿಮ್ ನೆನಪಿಕ್ಕೋರಿ. ಗೆದ್ದು ಬಂದು ಅಂತಂದ್ರ ಪೆಟ್ರೋಲ್ ಚಾರ್ಸೋ ರೂಪಾಯಿ ಮಾಡ್ತೀವಿ. ಗೆದ್ದು ಬಂದೇವು ಅಂತಂದ್ರ ಈ ಉಂಬ ಎಣ್ಣೆ, ಆ ಸೈ ಎಣ್ಣೆ ಅಂತೀವಲ್ಲ ನಾವು, ಸೈ ಎಣ್ಣೆ ಚಾರ್ಸೋ ರೂಪಾಯಿ ಕಿಲೋ ಮಾಡ್ತೀವಿ. ಅಂಬಲ್ ಹಿಂಗ ಅಕ್ಕಿ ಬ್ಯಾಳಿ ಎಲ್ಲ ಚಾರ್ಸೋ ಮಾಡ್ತೀವಿ ಅಂತ ಹೇಳಿ ಅವ್ರದ್ದು ನಾರಾದದು ಅಬ್ಕಿ ಬಾ ಚಾರ್ಸೋಪ್ಪ ಒ ಬಿ ಸಿದು ಅಂದ್ರೆ ದೊಡ್ಡ ಪೋಸ್ಟ್ ಮೇಲೆ ಇದ್ದ. ಮತ್ನು ಬಿಜೆಪಿ ಬಿಟ್ಟು ಮತ್ತೆ ಕಾಂಗ್ರೆಸ್ ಯಾಕೆ ಬರೋ ಪರಿಸ್ಥಿತಿ ಬಂತ್ ನಂದು, ಅದು ಒಂದು ದೊಡ್ಡ ಕತಿದ ಶಾರ್ಟ್ ಕಟ್ದಾಗ ಹೇಳ್ತೀನಿ, ಅಷ್ಟೆಲ್ಲ ಹೇಳಕ್ ಟೈಮ್ ಇಲ್ಲ. ಯಾಕ ಬಂದ್ವಿ ಅಂದ್ರೆ ನಮ್ಮ ಅಂತ ಪಕ್ಷದ ದುಡ್ದಂತ ಕಾರ್ಯಕರ್ತರಿಗೆ ಅಲ್ಲಿ ಕಿಮ್ಮತ್ತಿಲ್ಲ. ಯಾಕಂದ್ರೆ ಅಲ್ಲಿ ಲೀಡರ್ಗಳು ಬಿ ಸುಳ್ಳೂರು, ಮತ್ತ ಅಲ್ಲಿರೋ ನಾಯಕರು ಬಿ ಸುಳ್ಳೂರು, ಎಲ್ಲ ಸುಳ್ಳು ಸಂತಿ. ಮತ್ ಏನ್ರ ಅಂದೇವ್ ಅಂತಂದ್ರ ನೋಡ್ಕೊತ ಅಂತಾರ ಡೈರೆಕ್ಟ್, ಅದು ನಮಗ್ ಜಮಾಸಿಲ್ಲ. ಅದ್ರ ಸಲುವಾಗಿ ನಾವ್ ಇವತ್ತು ಭಾರತೀಯ ಜನತಾ ಪಕ್ಷ ಬಿಟ್ಟು ಕಾಂಗ್ರೆಸ್ ಬಂದ. ಕಾಂಗ್ರೆಸ್ ಬಂದಿಂದ ಕೇವಲ ಆರ್ ತಿಂಗಳದಾಗ ವಿಜಯ್ ಸಿಂಗ್ ಸಾಹೇಬ್ರು ನನಗ ಮಾತು ಕೊಟ್ಟಿರು, ಏನಂತಂದ್ರ ನೀವು ಕಾಂಗ್ರೆಸ್ ಜಾಯಿನ್ ಆಗಿಂದ ಒಂದ್ ವರ್ಷದ ಒಳಗಾಗಿ ನಿಮ್ಗೆ ಯಾವ್ದಾದ್ರು ಒಂದು ಪೋಸ್ಟ್ ಕೊಡ್ತಾ ಅಂತ ಹೇಳಿದ್ರು. ಅದ್ರ ಸಲುವಾಗಿ ನನಗೆ ಇವತ್ತಿನ ಡೇಟ್ನಾಗ ಕಾಂಗ್ರೆಸ್ ತಾಲೂಕಾ ಕಾರ್ಯದರ್ಶಿ ಮಾಡ್ಯಾರ. ಆ ನುಡಿದಂತ ನಡೆದಂತ ತೆಳಗಿನ ಹಿಡಿದು ಮ್ಯಾಗಿನ ತಕ ಲೀಡರ್ಗಳು ಕೆಳಗಿಲ್ಲಿ ವಿಜಯ್ ಸಿಂಗ್ ಸಾಹೇಬ್ ನುಡಿದಂತ ನಡೆದ್ರು ನನ್ನ ಒಬ್ಬನ ಸಲುವಾಗಿ, ಅಂದ್ರೆ ನಿಮ್ ಸಲುವಾಗಿ ನುಡಿದಂತ ನಡೀತಾರಂತ ಒಂದ್ ಭಾವನೆದಿಂದ ಹೇಳತ್ತಿದ. ಮುಂದ ಈಗ ಸಿದ್ದರಾಮಯ್ಯ ಅವರು ಐದ್ ಗ್ಯಾರಂಟಿ ಅವ್ರು ಗ್ಯಾರಂಟಿ ಕೊಟ್ರಿ, ಗೆದ್ದಲಿಕ್ಕೆ ಗೆದ್ದು ಅಂತಂದ್ರೆ ನಾವು ಐದ್ ಗ್ಯಾರಂಟಿ ನಿಮ್ಗೆ ಕೊಡ್ತಾ ಅಂದ್ರು. ಯಾವ್ದು ಲೈಟ್ ಕೊಟ್ರಿಲ್ಲ ಕೊರೆ, ಎಲ್ಲ ಲೈಟ್ ಫ್ರೀ ಮಾಡಿರಲ್ಲ ದೋಸೆ ಯಾಕೆ ಹಾಕ್ಬೇಕಂದ್ರೆ ನಮ್ಮ ಐದು ಗ್ಯಾರಂಟಿಗಳು ಕರೆಕ್ಟ್ ಆಗಿ ನಡೆಸ್ಕೊಟ್ಟಾರ, ಅದಕ್ಕೆ ನಾವು ಕಾಂಗ್ರೆಸ್ ಮತ ಹಾಕ್ಬೇಕು ಅಂತೇಳಿ ನಿಮ್ಗ ತಿಳಿದು ಹೇಳತ್ತೀನಿ. ಮತ್ತೊಂದು ಬಿಜೆಪಿ ಲೀಡರ್ಗಳು ಒಂದ್ ಖಾಯಿಸ್ಕತ್ತದ ಏನದ ಅಂತಂದ್ರ, ನಾ ತೋಲ್ ಖರೀದಿ ನೋಡಿ ಹತ್ತು ವರ್ಷ ತನು ಮನ ಧನದಿಂದ ದುಡ್ದಿಲ್ರಿ ಬಿಜೆಪಿದಾಗ. ನಾ ತನು ಮನ ಧನದಿಂದ ದುಡ್ದಿಲ್, ನಮ್ಗೇನ್ ಕಿಮ್ಮತ್ ಸಿಕ್ಕಿಲ್ಲ ಅಲ್ಲಿ. ಯಾಕಂದ್ರ ಅವ್ರದ್ದು ಮನ ಮನಿ ನಡೆಸ್ತಾರ. ಇದು ಭಗವಂತ ಖೂಬಾ ಅವರಿಗೆ ನಾವೊಂದು ಮಾತು ಹೇಳಿದ್ವಿ, ಏನಂತಂದ್ರ ಕಿಟ್ಟ ಊರಾಗ ಈ ನಮ್ದೊಂದು ಕೆರಿ ಆಗ್ಯದ ಸರ್, ಅಲ್ಲಿ ಆ ವಾಕಿಂಗ್ ಹೆಣ್ಮಕ್ಳದು ವಾಕಿಂಗ್ ಹೋಯ್ತಾರ, ಅದ್ರ ಸಲುವಾಗಿ ಅಲ್ಲಿ ಕುರ್ಜಿಗಳು ವ್ಯವಸ್ಥೆ ಮಾಡ್ಬೇಕು. ಅಲ್ಲ ಕೆ ಎಚ್ ಬಿ ಹಾಸ್ಟೆಲ್ ಕುರ್ಜಿಗಳು ವ್ಯವಸ್ಥೆ ಮಾಡ್ಬೇಕು, ಹನುಮನ್ ದೇವ್ರ ಮಂದಿರ ಹತ್ರ ಒಂದ್ ಕುರ್ಜಿ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿದ್ರಿ ಅವ್ರಿಗೆ. ರೆಡ್ಡಿ ಇದು ತೋಲ್ ದೊಡ್ಡ ವಿಷಯ ಇಲ್ಲ, ಬಾಯಿ ಹತ್ಕ ಕೇಳದ ನಿಮ್ಗೆ ಎಂಟು ದಿನದ ಕೇಳಿಸ್ತಾ ಕುರ್ಜಿ ಅಂದ್ರು. ಸರ್ ಭಗವಂತ ಖೂಬಾ ಅವ್ರಿಗೆ ನಾವ್ ಒಂದ್ ಮಾತು ಹೇಳಕ್ ಹೋದ್ವಿ, ಕುರ್ಜಿ ಒಂದು ಗ್ರಾಮಕ್ಕ ಒಬ್ಬ ಕಾರ್ಯಕರ್ತ ಹತ್ತು ವರ್ಷ ದುಡ್ದಿನ ಕಾರ್ಯಕರ್ತ ಕುರ್ಜಿ ಬೇಡ್ರಿ, ಕುರ್ಜಿ ತಂದು ಕೂಡ ಅವಕಾಶ ನಿಮ್ದು ಆಗಿಲ್ಲ, ಮತ್ ನಿಮಗ್ ಕೆಲಸ ಆಗಿಲ್ಲ ಅಂತಂದ್ಮೇಕ ನಮ್ ಮತ ನಿಮ್ಗೆ ಯಾಕೆ ಬೇಕು, ನಿಮ್ ನಾವು ನಿಮ್ ಸಲಕ್ಕೆ ಯಾಕೆ ಬಿಡ್ಬೇಕು ಅಂತ ಹೇಳಿ ನಾ ಭಾರತೀಯ ಜನತಾ ಪಕ್ಷ ಬಿಟ್ಟು ಕಾಂಗ್ರೆಸ್ ಬಂದಿನಿ. ಮತ್ ಹೆಣ್ಮಕ್ಳು ಹೆಣ್ಮಕ್ಳು ಒಟ್ಟು ಹಿಂಗಿರ್ತಾವಕಿ ಫಿಕ್ಸ್ ಇರ್ತಾವ ಡಿಪಾಸಿಟ್, ಅವು ಬ್ಯಾಂಕಿನ ಡಿಪಾಸಿಟ್ ಇದ್ದಂಗ ನಿಮ್ದು ಓಟ್ಗಳು. ಅದಕ್ಕೆ ನೀವು ಮೊಟ್ಟ ಮೊದಲು ಯಾರು ಅಡ್ಡಿ ಆಕಾಂಕ್ಷೆ ಎದುಳಗ್ ಬಿ ಒಳಗ್ ಹೋಗ್ಬೇಡ್ರಿ. ಈಗ ಬರ್ತಾರಿ ಮನಿ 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 ತಿರ್ಕೋತ ಬರ್ತಾರ, ನೀವು ನೋಡ್ಕೋತವ್ರಿ. ಈ ಮಂದ್ಯಾಗ ಭಗವಂತ ಖೂಬಾಗ ಏಸ್ ಮಂದಿ ನೋಡ್ರಿ, ಕೈ ಎತ್ತೇಳ್ರಿ. ಈ ಭಗವಂತ ಖೂಬಾ ನೀ ನಮ್ಮ ಊರಾಗ ಬಂದಿರು, ಒಂದ್ ಯಾವ್ದಾರ ಫಂಕ್ಷನ್ ಮಾಡಿರು ಅಂತ ಹೇಳಿ ಆ ಫಂಕ್ಷನ್ ನೋಡಿದ್ರಿ ನಾ ಭಗವಂತ ಖೂಬಾಗ ಅಂತೇಳಿ ಕಿಟ್ಟ, ಗೋಕುಲ್, ಯದ್ಲಾಪುರ್, ಧನೂರ್, ನಾರಾಯಣಪುರದವ್ರು ಎಲ್ಲರೂ ಹೇಳ್ಬೇಕ. ಯಾರ ಒಬ್ಬರು ಭಗವಂತ ಖೂಬಾಗ ಹಿಂಗ್ ಬಲ್ಲಿ ನೋಡಿದೇವ ಅಂತ ಹೇಳಿ ಹೇಳ್ರು. ನೋಡಿಲ್ಲ. ಯಾಕ ನಿಮ್ಗೆ ಇವತ್ತು ಮಾತ್ ಯಾಕೆ ಬರ್ಲಿಲ್ಲ ಅಂದ್ರೆ ಆ ವ್ಯಕ್ತಿ ಎದ್ರೊಳಗ್ ಬಿ ಬರ್ಲಕ್ ಹೋಗಲ್ರಿ. ಖಾಲಿ ಫೇಸ್ಬುಕ್ ದಾಗ ಇಟ್ ಕಾಣ್ತಾರ, ವಾಟ್ಸಪ್ ದಾಗ ಇಟ್ ಕಾಣ್ತಾರ, ನಮ್ಮಂತ ಕಾರ್ಯಕರ್ತರಿಗೆ ನಾಯಿ ದುಡ್ದಂಗ್ ದುಡಿಸ್ಕೋತಾರ, ದುಡಿಸ್ಕೊಂಡ್ ಲಾಸ್ಟಿಗೆ ಕೈ ಬಿಟ್ಟು ಕೊಡ್ತಾರ. ಅದು ಅವ್ರದ್ದು ಅವ್ರದೊಂದು ದೊಡ್ಡ ಸಾಧನೆ ಅದ. ಸುಳ್ಳೂರ್ ಸಾಧನೆ ಎಲ್ಲಾದ್ರೂ ಒಬ್ಬರ ಭಾರತೀಯ ಜನತಾ ಪಕ್ಷ ಬಿಜೆಪಿದಾಗ ಅದ. ಅದ್ರ ಸಲುವಾಗಿ ಬಿಜೆಪಿ ಮತ ಹಾಕೋದಿಲ್ಲ. ಇದೊಂದು ಬದಲಾವಣೆ ಬೇಕು. ಇವತ್ತು ನಮ್ ಕ್ಯಾಂಡಿಡೇಟ್ ಹ್ಯಾಂಗ ಅಂತಂದ್ರೆ ವೆಲ್ ಎಜುಕೇಟೆಡ್ ಅದ, ಎಷ್ಟು ಸಾಲಿ ಕಲ್ತಾರೋ ಲಾ ನಿಮಗ ನಿಮ್ಗೆ ತಿಳಪ್ಲೆ ಹೇಳ್ಬೇಕಂತಂದ್ರ ಲಾಯರ್ ಲಾಯರ್ ಅನ್ನೋರು, ಲಾಯರ್ ಅಂತ ಗೊತ್ತಲ್ಲ, ಜಡ್ಜ್ ಕೋರ್ಟಿನಾಗ ಇರ್ತಾರ ಲಾಯರ್, ಲಾಯ ಲಾ ಕಲ್ತಾರವ್ರು. ಅದ್ರ ಸಲುವಾಗಿ ಅಂತ ಯುವಕರು ನಾವು ಮತ ಗಿನ ಹಾಕ್ಬೋದು ಅಂತಂದ್ರೆ ಮುಂದೆ ನಮ್ದು ನಿಮ್ದು ಎಲ್ಲಾ ನಮ್ಮ ನಿಮ್ಮ ಮಕ್ಕಳು ನಮ್ಮ ಅಣ್ಣ ತಮ್ಮರು ನಿಮ್ದೆಲ್ಲ ಭವಿಷ್ಯ ಉಜ್ವಲ ಆಯ್ತದ, ಚಲೋ ಆಯ್ತದ, ನಿಮ್ ಕಷ್ಟಗಳಿಗೆಲ್ಲ ಸ್ಪಂದಿಸ್ತಾರ ಅಂತ ಹೇಳಿ ಆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕು. ಮತ್ತೆ ಎಲ್ಲಕ್ಕಿಂತ ಸಣ್ಣ ಯುವಕರ ಇತಿಹಾಸ ಗವ ಆಯ್ತದ ಇತಿಹಾಸ. ಯಾಕಂತಂದ್ರ ಹಿಂದೂಸ್ತಾನದಾಗ ಎಲ್ಲಕ್ಕಿಂತ ಸಣ್ಣ ಕ್ಯಾಂಡಿಡೇಟ್ ಎಲ್ಲರೂ ಅದ ಬೀದರ್ ಜಿಲ್ಲಾದಾಗೆ.